ಎಲ್ಲರಿಗೂ ನಮಸ್ಕಾರಗಳು. ನಾನು H.M. Bhairaddy. ಇದು H.M. Bhairaddy spoken English YouTube channel. ಈ ಚಾನೆಲ್ನ ಮೂಲಕ ನಾನು ಸ್ಪೋಕನ್ ಇಂಗ್ಲಿಷ್ ಮತ್ತು ಗ್ರಾಮರ್ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀನಿ. ಇಲ್ಲಿವರೆಗೆ ನಾನು ಹಲವಾರು ವಿಡಿಯೋಗಳನ್ನು ಕೂಡ ನಾನು ಮಾಡಿದ್ದೇನೆ, ಸ್ಪೋಕನ್ ಇಂಗ್ಲಿಷ್ ಮತ್ತು ಗ್ರಾಮರ್ ಸಲುವಾಗಿ ಮಾಡಿದ್ದೇನೆ. ಈ ವಿಡಿಯೋನ ಹಲವಾರು ವಿದ್ಯಾರ್ಥಿಗಳು ಮತ್ತು ಬೇರೆ ಇನ್ನಿತರ ಜನರು ಇದನ್ನು ಸದುಪಯೋಗ ಪಡೆದುಕೊಂಡಿದ್ದಾರೆ. ಈಗ ನಾನು ಮಾಡ್ತಾ ಇರುವಂತಹ ಕ್ಲಾಸ್ ಯಾವುದು ಅಂತಂದ್ರೆ ಕನ್ವರ್ಸೇಷನ್ ಕ್ಲಾಸ್. ಇಲ್ಲಿವರೆಗೆ ಸುಮಾರಾಗಿ ನಾನು ವಿಡಿಯೋ ಮಾಡಿದ್ದೇನೆ ಅಂತ ಹೇಳಿದ್ದೇನೆ. ಅದರಲ್ಲಿ ಪಾಪ್ಯುಲರ್ ಆದಂಥ ವಿಡಿಯೋಗಳು ಅಂತಂದ್ರೆ ಕನ್ವರ್ಸೇಷನ್ ಕ್ಲಾಸ್. ಇಲ್ಲಿವರೆಗೆ ನಾನು ಕನ್ವರ್ಸೇಷನ್ ಕ್ಲಾಸ್ನಲ್ಲೇ ಸುಮಾರು 8 ವಿಡಿಯೋ, 7 ವಿಡಿಯೋಗಳನ್ನು ಮಾಡಿದ್ದೇನೆ. ಇದು 8ನೇ ವಿಡಿಯೋ. ಈ ವಿಡಿಯೋದಲ್ಲಿ ಏನಿರುತ್ತೆ ಅನ್ನೋದು ನೋಡೋದಕ್ಕಿಂತ ಮುಂಚೆ ನಮ್ಮ H.M. Bhairaddy channel ಅನ್ನ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ this channel. ಹಾಗೆ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ ನಂತರ, ಈ ವಿಡಿಯೋನ ಸಂಪೂರ್ಣ ನೋಡಿದ ನಂತರ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಸ್ಟೂಡೆಂಟ್ಸ್ಗೆ ಇದನ್ನು ಶೇರ್ ಮಾಡಿ. ಹೀಗೆ ನಾನು ಟಾಪಿಕ್ಕಿಗೆ ಬರೋಣ. ಇವತ್ತ ಕನ್ವರ್ಸೇಷನ್ ಕ್ಲಾಸ್ನಲ್ಲಿ 8th one, this is the 8th one of the conversation class. I have already done 7 videos regarding the conversation. ಇದಲ್ಲದೆ ನಾನು ಬೇರೆ ಬೇರೆ ರೀತಿಯ ವಿಡಿಯೋಗಳನ್ನು ಮಾಡಿದ್ದೇನೆ. ಈವನ್ ಇಂಗ್ಲಿಷ್ ಯಾರಿಗೆ ಗೊತ್ತಿಲ್ಲ, the beginners of the person, ಯಾರಿಗೆ ಇನ್ನೂ ಗೊತ್ತಿಲ್ಲ, ನನಗೇನೂ ಇಂಗ್ಲಿಷ್ ಗೊತ್ತಿಲ್ಲ ಅಂಥವ್ರಿಗಾಗಿ ಕೂಡ ನಾನು ಈವನ್ ABCD ಹಿಡ್ಕೊಂಡು ಒಂದು ವಿಡಿಯೋ ಮಾಡಿದ್ದೀನಿ. How to write the big letter, how to write the small letter in 4 line, how to write the neat handwriting, fast handwriting, without spelling mistake handwriting. ಈ ಥರದ್ದು ನಾ ಬಿಗಿನರ್ಗೋಸ್ಕರ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ನೀವು ಬೇಕಾದ್ರೆ ಆ ವಿಡಿಯೋನು ಕೂಡ ನೀವು ನೋಡ್ಬೋದು. ಈಗ ಕನ್ವರ್ಸೇಷನ್ ಕ್ಲಾಸ್ನಲ್ಲಿ 7th ಆದ್ಮೇಲೆ this is the 8th one, ಇದು 8ನೇ ಕ್ಲಾಸ್. ಈ ಕ್ಲಾಸ್ನಲ್ಲಿ ಏನಿರುತ್ತೆ ಅಂದ್ರೆ ಇಬ್ಬರು ವ್ಯಕ್ತಿಗಳು ಇರ್ತಾರೆ, ಒಬ್ಬರು ಕ್ವಶನ್ ಕೇಳ್ತಾರೆ, ಇನ್ನೊಬ್ರು ಉತ್ತರ ಕೊಡ್ತಾರೆ. The one person is asking the question and another person will give the answer. This is called the conversation or dialogue.
Dialogue between two persons. This is nothing but conversation class. ಈ ಕ್ಲಾಸಿನಲ್ಲಿ ನಾನು ಒಂದಿಷ್ಟು ವಾಕ್ಯಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಯಾವ ರೀತಿಯಾಗಿ ಇಬ್ಬರು ವ್ಯಕ್ತಿಗಳು ಒಬ್ಬರು ಕ್ವಶನ್ ಹೆಂಗ್ ಕೇಳ್ತಾರೆ, ಇನ್ನೊಬ್ಬರು ಉತ್ತರ ಹೆಂಗ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ ಫಸ್ಟ್ ಎ ಅಂದ್ರೆ ಒಂದ್ ಪರ್ಸನ್, ಬಿ ಅಂದ್ರೆ ಅನದರ್ ಪರ್ಸನ್. ಇಲ್ಲಿ ಎ ಅನ್ನುವಂಥವರು ಕ್ವಶನ್ ಕೇಳ್ತಾರೆ. ಏನಂತ ಕ್ವಶನ್ ಕೇಳ್ತಾರೆ? How much money do you have? How much money do you have? ನಿನ್ನ ಹತ್ರ ಎಷ್ಟು ಹಣ ಇದೆ? How much money do you have ಅಂತ ಎಸಿ ಕೇಳ್ತಾರೆ. ಅವಾಗ ಅವ್ರ ಫ್ರೆಂಡ್ ಹೇಳ್ತಾರೆ ಏನಂತ? I have 10,000 rupees. ನನ್ನ ಹತ್ರ 10,000 ರೂಪಾಯಿಗಳಿವೆ. I have 10,000 rupees. ನಿಮ್ಮ ಹತ್ರ ಬೇರೆ ಅಮೌಂಟ್ ಇತ್ತಂತ ತಿಳ್ಕೊಡ್ರಿ. ಅವಾಗ ನೀವು ಏನ್ ಮಾಡ್ಬೇಕಂತಂದ್ರೆ, ಇಲ್ಲಿ 10,000 ಅಂತಿದೆಲ್ಲ, ಈ 10,000 ಅನ್ನ ತೆಗೆದು ನಿಮ್ಮ ಹತ್ರ ಎಷ್ಟು ಅಮೌಂಟ್ ಇರುತ್ತೆ ಆ ಅಮೌಂಟ್ ಅನ್ನ ಹೇಳ್ಬಿಟ್ರೆ ಅದು ನಿಮ್ಮ ವಾಕ್ಯ ಆಗುತ್ತೆ. ಸಪೋಸ್ ನಿಮ್ಮ ಹತ್ರ 50,000 ರೂಪಾಯಿ ಇದೆ ಅಂತ ತಿಳ್ಕೊಳ್ರಿ. ಅವಾಗ ಏನ್ ಹೇಳ್ಬೇಕು? I have 50,000 rupees. ಏನ್ ಮಾಡ್ಬೇಕಾಗಿಲ್ಲ. Instead of 10,000 you have to write 50,000. It becomes yours. ಇಷ್ಟೇ ನೀವು ಮಾಡ್ಬೇಕಾದದ್ದು. ನಿಮ್ಮ ಹತ್ರ ಎಷ್ಟು ಅಮೌಂಟ್ ಇರುತ್ತೆ ಆ ಅಮೌಂಟ್ ಅನ್ನು ಹೇಳಿಬಿಟ್ರೆ it is your sentence. ಈ ತರ ಆಗುತ್ತೆ. ಸೆಕೆಂಡ್ ಏನ್ ಕೇಳ್ತಾರಂತಂದ್ರೆ, when will you come? ಅವ್ರ ಫ್ರೆಂಡ್ ಕೇಳ್ತಾರೆ, when will you come? ನೀನು ಯಾವಾಗ ಬರ್ತಿ ಅಂತ ಎಸಿ ಕೇಳ್ತಾರೆ. When will you come? ಅವಾಗ ಅವ್ರ ಫ್ರೆಂಡ್ ಹೇಳ್ತಾನೆ, I will come day after tomorrow. ನೋಡ್ರಿ, ಅವ್ರು ಏನ್ ಹೇಳ್ತಾರೆ? I will come day after tomorrow. Day after tomorrow ಅಂತಂದ್ರೆ ನಾಡಿದ್ದು, ನಾಳೆ ಬಿಟ್ಟು ಮತ್ತೆ ಬರುತ್ತಲ್ಲ ಮುಂದಿನ ದಿನ, that is called day after tomorrow. ನಾಡಿದ್ದು ಅಂತ ಕರಿತೀವಲ್ಲ, ಅದಕ್ಕೆ ಡೇ ಆಫ್ಟರ್ ಟುಮಾರೋ. ಟುಮಾರೋ ಅಂದ್ರೆ ನಾಳೆ, ಡೇ ಆಫ್ಟರ್ ಟುಮಾರೋ ಅಂದ್ರೆ ನಾಳೆ ಆದ ನಂತರ ಬರುತ್ತಲ್ಲ ಮತ್ತೊಂದು ದಿನ, ಅದಕ್ಕೆ ಏನ್ ಕರಿತಾರೆ ಅಂತಂದ್ರೆ ಡೇ ಆಫ್ಟರ್ ಟುಮಾರೋ ಅಂತ ಕರಿತಾರೆ. ಅದೇ ರೀತಿಯಾಗಿ ನಾವು ಹಿಂದಕ್ಕೆ ಹೋಗ್ಬಿಟ್ಟು ಅಂತ ತಿಳ್ಕೊಡ್ರಿ. ಹಿಂದಕ್ಕೆ ಹೋದ್ರೆ ಏನಾಗ್ತದ? ಎಸ್ಟರ್ಡೇ ಅಂತೀವಿ ನಾವು. ಹಿಂದಕ್ಕೆ ಹೋದ್ರೆ ಎಸ್ಟರ್ಡೇ. ಎಸ್ಟರ್ಡೇ ಅಂದ್ರೆ ಏನು? ನಿನ್ನೆ. ಎಸ್ಟರ್ಡೇ ಅಂದ್ರೆ ಏನು? ನಿನ್ನೆ. ಈ ಮೊನ್ನೆ ಅಂತ ನಾವು ಅನ್ಬೇಕಾಗಿದ್ರೆ ಡೇ ಬಿಫೋರ್ ಎಸ್ಟರ್ಡೇ, ನೋಡ್ರಿ, ಎಸ್ಟರ್ಡೇ ಅಂದ್ರೆ ನಿನ್ನೆ, ಮೊನ್ನೆ ಅಂತ ನಾವು ಮಾತಾಡ್ಬೇಕಾಗಿದ್ರೆ ಡೇ ಬಿಫೋರ್ ಎಸ್ಟರ್ಡೇ. ಹಿಂದಕ್ಕೆ ಹೋಗ್ಬೇಕಾದ್ರೆ ಹಾಗೆ, ಇಲ್ಲಿ ಮುಂದೆ ಮಾತಾಡ್ಬೇಕಾಗಿದೆ. ಏನಾಗ್ತದೆ? When will you come? I will come day after tomorrow. ನಾನು ನಾಡಿದ್ದು ಬರ್ತೀನಿ. ನೀವು ಬೇಕಾದ್ರೆ ಈ ಇದಿಷ್ಟನ್ನ ಚೇಂಜ್ ಮಾಡ್ಕೊಂಡ್ಬಿಟ್ರೆ ನೀವು ಏನ್ ಬೇಕಾದ್ರೂ ಹೇಳ್ಬೋದು. ಡೇ ಆಫ್ಟರ್ ಟುಮಾರೋ ಅಂತಾನೆ ಹೇಳ್ಬೇಕಿಲ್ಲ, ನಿಮ್ಮದೇ ಆದಂತ ಸ್ವಂತ ವಾಕ್ಯ ಕೂಡ ಮಾಡ್ಬೋದು. ಹೇಗೆ ಅಂತಂದ್ರೆ, I will come next week, ನಾನು ಮುಂದಿನ ವಾರ ಬರ್ತೀನಿ. I will come next month, ನಾನು ಮುಂದಿನ ತಿಂಗಳ ಬರ್ತೀನಿ. I will come after 10 days, 10 ದಿನಗಳಾದ ನಂತರ ಬರ್ತೀನಿ. ನೋಡ್ರಿ, ಏನಾದ್ರೂ ನೀವು ಏನ್ ಹೇಳಬೇಕಾಗಿದೆ ಅದನ್ನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ it becomes your sentence. Okay, next ಹೋಗೋಣ. ಏನು ಕೇಳ್ತಾರೆ ಇನ್ನೊಂದು question, are you American? Are you American? ನೀವು ಅಮೇರಿಕದರ? ಅವಾಗ ನಿಮ್ಮ ಅವ್ರು ಹೇಳ್ತಾರೆ, No, no, I am Indian, ನಾನು ಭಾರತೀಯ. I am Indian, ನಾನು ಭಾರತೀಯ. I am not American, I am Indian ಅಂತ ಅವರು ಹೇಳ್ತಾರೆ. Next, when did you meet Doctor Bargur Ramachandrappa sir? ನೋಡ್ರಿ, ಫ್ರೆಂಡ್ಸ್ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಅವ್ರ ಫ್ರೆಂಡ್ ಏನೇ ಹೇಳ್ತಿರ್ತಾರೆ, ನಾನು ಡಾಕ್ಟರ್ ಬರ್ಗೂರ್ ರಾಮಚಂದ್ರಪ್ಪ ಸರ್ ನಾನು ಭೇಟಿ ಆಗಿನಿ ಅಂತ ಹೇಳ್ತಿರ್ತಾರೆ. ಆ ಸಮಯದಲ್ಲಿ ಅವ್ರ ಫ್ರೆಂಡ್ ಕ್ವಶನ್ ಮಾಡ್ತಾನೆ. ಹೇಗೆ ಅಂತಂದ್ರೆ, ಅವ್ರ ಫ್ರೆಂಡ್ ಹೇಗೆ ತರ ಕ್ವಶನ್ ಮಾಡ್ತಾನೆ ಅಂದ್ರೆ, when did you meet Doctor Bargur Ramachandrappa sir? ನೀವು ಬರ್ಗೂರ್ ರಾಮಚಂದ್ರಪ್ಪ ಸರ್ನ ಯಾವಾಗ ಭೇಟಿ ಆದ್ರಿ? ಯಾಕಂದ್ರೆ ಅವರು ಅಲ್ಲಿ ಇಲ್ಲಿ ಸಿಗಲ್ಲ, ಅವರು ಫುಲ್ ಬ್ಯುಸಿ ಇರ್ತಾರೆ, ತಮ್ಮದೇ ಆದಂತ ಸಾಹಿತ್ಯದಲ್ಲಿ ಬ್ಯುಸಿ ಇರ್ತಾರೆ. ಏನು ಲೇಖಕರು, ಕವಿಗಳು, ಡೈರೆಕ್ಟರು, ಹಲವಾರು ರೀತಿಯಲ್ಲಿ ಕೆಲಸ ಮಾಡುವಂತ ಒಬ್ಬ ವ್ಯಕ್ತಿ, ಅವ್ರು ಈಸಿಯಾಗಿ ಸಿಗಲ್ಲ. ನಿನ್ಗೆ ಹೆಂಗೆ ಭೇಟಿ ಆದಿ ಅಂತ ಕೇಳ್ತಾರೆ ಅವ್ರ ಫ್ರೆಂಡ್ಗೆ. ಹೇಗೆ? When did you meet Doctor Bargur Ramachandrappa sir? ಅವಾಗ ಅವ್ರ ಫ್ರೆಂಡ್ ಹೇಳ್ತಾರೆ, ಯಾವ ರೀತಿ ಹೇಳ್ತಾರೆ ಅಂತಂದ್ರೆ, I met him last week when he came to Surapur. ನೋಡ್ರಿ, ಅವ್ರ ಫ್ರೆಂಡ್ ಏನ್ ಹೇಳ್ತಾರೆ ಅಂದ್ರೆ, ನೀವು ಯಾವಾಗ ರಾಮಚಂದ್ರಪ್ಪ ಸರ್ನ ಭೇಟಿ ಆದ್ರಿ ಅಂತ ಕೇಳಿದ ಹೊತ್ನಲ್ಲಿ ಅವ್ರ ಫ್ರೆಂಡ್ ಹೇಳ್ತಾರೆ ಅಂತಂದ್ರೆ, ಯಾವಾಗ ಅಂದ್ರೆ, I met him last week, ಕಳೆದ ವಾರ ನಾನು ಭೇಟಿ ಆದೆ, ಲಾಸ್ಟ್ ವೀಕ್ ನಾನು ಭೇಟಿ ಆದೆ. ಎಲ್ಲಿ ಭೇಟಿ ಆದ್ನ ಅಂತಂದ್ರೆ, when he came to Surapur, ಅವರು ಸುರಪುರಕ್ಕೆ ಬಂದಾಗ ನಾನು ಅಲ್ಲಿ ಅವರನ್ನ ಭೇಟಿ ಆದೆ ಅಂತ ಅವ್ರ ಫ್ರೆಂಡ್ ಹೇಳ್ತಾರೆ. ನೋಡ್ರಿ, ಈ ತರದ ವಾಕ್ಯಗಳು ನೀವು ಇಲ್ಲಿ ಬರುವಂತದ್ದು how. How ಅಂದ್ರೆ ಹೇ, ಹೌ ಅಂತಂದ್ರೆ ಹೇಗೆ ಅಂತ ನಾ ಹಿಂದಿನ ಕ್ಲಾಸ್ನಲ್ಲಿ ಕೂಡ ಹೇಳಿದ್ದೀನಿ. ಆಮೇಲೆ ವೆನ್ ಅಂತಂದ್ರೆ ಯಾವಾಗ, ವೆನ್ ಅಂತಂದ್ರೆ ಯಾವಾಗ. ಇಲ್ಲಿ ಕೂಡ ವೆನ್ ಕೂಡ ಮತ್ತೆ ರಿಪೀಟ್ ಆಗಿದೆ, ಇಲ್ಲಿ ವೆನ್ ಕೂಡ ರಿಪೀಟ್ ಆಗಿದೆ. ಈ ತರ ನಾವು ಕ್ವಶನ್ ಕೇಳೋದ್ರಿಂದ ನಮ್ಮ ಭಾಷೆ ಏನಾಗುತ್ತೆ ಅಂತಂದ್ರೆ ಈಸಿಯಾಗಿಸಿ ನಾವು ಇಂಗ್ಲಿಷ್ನಲ್ಲಿ ಯಾವುದೇ ಕಷ್ಟ ಇರಲಾರ್ದೆ ಸುಲಭವಾಗಿ ನಾವು ಇಂಗ್ಲಿಷ್ನಲ್ಲಿ ಮಾತನಾಡಬಹುದು. ನಾವು ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಈ ಕನ್ವರ್ಸೇಷನ್ ಕ್ಲಾಸ್ ಇರುತ್ತಲ್ಲ, ಈ ಕ್ಲಾಸ್ಗಳನ್ನು ರಿಪೀಟ್ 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 ಮಾಡ್ತಾ ಇರ್ಬೇಕು ನಾವು. ಅವಾಗ ಅವಾಗ ಹಂಗೆ ಓದ್ಕೊಂತಾನೆ ಇರ್ಬೇಕು. ಇಲ್ಲಿ ಆಲ್ರೆಡಿ ನಾನು ಈಗ this is the eighth one. ನಾನು ಈಗ ಆಲ್ರೆಡಿ 7 ವಿಡಿಯೋಸ್ ಮಾಡಿದ್ದೀನಿ. ಆ 7 ವಿಡಿಯೋಸ್ ಅನ್ನು ನೀವು ಬೇಕಾದ್ರೆ ಅದನ್ನು ಕೂಡ ನೋಡ್ಕೊಳ್ರಿ, ಸಮಯ ಸಿಕ್ಕಾಗ ಅದನ್ನು ಕೂಡ ನೀವು ಅದನ್ನ 7 ವಿಡಿಯೋಸ್ ನೋಡ್ಕೊಳ್ರಿ. ಅಲ್ಲಿ ಕೂಡ ಸಾಕಷ್ಟು ಮಾಹಿತಿ ಸಿಗುತ್ತೆ ನಿಮಗೆ. ಹೆಂಗ ಕ್ವಶನ್ ಕೇಳಬೇಕು, ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದ್ರ ಬಗ್ಗೆ ಅಲ್ಲಿ ಕೂಡ ನಾನು ಡಿಟೇಲ್ ಆಗಿ ಕ್ಲಾಸ್ ಮಾಡ್ತೇನೆ. ಅದರದ ಮುಂದುವರೆದ ಭಾಗನೇ this is the eighth one conversation class eighth one ಅಂತಿದೆ. ಈ ತರ ಆಗಿಸಿ ನೀವು ನಿರಂತರವಾಗಿಸಿ ಈ ಕನ್ವರ್ಸೇಷನ್ ಕ್ಲಾಸ್ಗಳು ನೋಡ್ತಾ ಹೋದ್ರೆ ನಿಮ್ಮ ಇಂಗ್ಲಿಷ್ ಏನಾಗುತ್ತೆ ಅಂದ್ರೆ ಎಕ್ಸಲೆಂಟ್ ಆಗುತ್ತೆ. ನೀವು ಅದ್ಭುತವಾಗಿ ಇಂಗ್ಲಿಷ್ನಲ್ಲಿ ಮಾತನಾಡಬಹುದು ಈಸಿಯಾಗಿಸಿ. ಇದು ಕಷ್ಟ ಇಲ್ಲ, ತುಂಬಾ ಈಸಿ ಆದಂತ ಲ್ಯಾಂಗ್ವೇಜ್. ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ಬಿಟ್ರೆ ಸಾಕು, ತಾನಾಗಿ ಬರ್ತದೆ. ಅದಕ್ಕೆ ತನ್ನದೇ ಆದಂತ ಕೆಲವು ಸ್ಟ್ರಕ್ಚರ್ಸ್ ಇರ್ತವೆ, ಅದನ್ನ ಕಲ್ತ್ಬಿಟ್ರೆ ಸಾಕು. ಅದ್ರ ಸಲುವಾಗಿ ನಾನು ಹಲವಾರು ವಿಡಿಯೋಗಳು ಕೂಡ ನಾನು ಈಗ ಮಾಡಿದ್ದೀನಿ. ಈಗ ಗ್ರಾಮರ್ ಬಗ್ಗೆ ಮಾಡಿದ್ದೀನಿ, ಆಮೇಲೆ how to read the big letter small letter ಅದ್ರ ಬಗ್ಗೆ ಮಾಡಿದ್ದೀನಿ, V1 V2 V3 ಬಗ್ಗೆ ಮಾಡಿದ್ದೀನಿ, ಆಮೇಲೆ ಕೆಲವು ಟೆನ್ಸ್ ಬಗ್ಗೆ ಕೂಡ ನಾನು ಈ ತರ ವಿಡಿಯೋಗಳು ಮಾಡಿದ್ದೀನಿ. ನೀವು ನಿಮಗೆ ಯಾವಾಗ ಟೈಮ್ ಸಿಗುತ್ತೆ ಈ ವಿಡಿಯೋಗಳನ್ನು ನೋಡ್ತಾ ನೋಡ್ತಾ ನೀವು ಏನಿರ್ತೀರಿ, ಏನಾಗ್ತೀರಿ, ಹಡ್ತಾ ಹಡ್ತಾ ರಾಗ ಅಂತಾರಲ್ಲ, ನಾವು ಇಂಗ್ಲಿಷ್ ಕಲಿತಾ ಕಲಿತಾ ಒಂದು ದಿನ ಎಕ್ಸ್ಪರ್ಟ್ ಆಗಿಸಿ ನಾವು ಇಂಗ್ಲಿಷ್ನಲ್ಲಿ ಮಾತನಾಡಬಹುದು. ಈ ರೀತಿ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮತ್ತೊಂದು ನಾವು ಹೊಸ ವಿಡಿಯೋದೊಂದಿಗೆ ಮತ್ತು ನಾವೆಲ್ಲರೂ ಭೇಟಿ ಆಗೋಣ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ಫಸ್ಟ್ ಟೈಮ್ ನೀವೇನಾದ್ರೂ ನೋಡ್ತಾ ಇದ್ರೆ ಈ ವಿಡಿಯೋನ ಏನ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದ ನಂತರ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆ ನಂತರ ನಿಮಗೆ ಬೇಕಾದಂಥವರಿಗೆ, ನಿಮ್ಮ ಸ್ನೇಹಿತರಿಗೆ ಏನ್ ಮಾಡಿ, ಈ ವಿಡಿಯೋನ ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತೀನಿ. ಈ ವಿಡಿಯೋನ ನೋಡಿದಂತ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. Thank you one and all.